ಫ್ರೆಂಡು ಸ್ಯಾಂಡಿ ಅಂತ.
ಕೊನೆವರೆಗೂ ಸಿಂಗಲ್ ಆಗಿ ಇರ್ತಾರೆ.
ಮದ್ವೆ ಆಗಲ್ವಂತೆ ಇವರು, ಸಿಂಗಲ್ ಆಗೇ ಇರ್ತಾರಂತೆ. Single Sandy.
Single Sandy.
ನಮಸ್ಕಾರ ಫ್ರೆಂಡ್ಸ್, ನಾವು ವಾಣಿವಿಲಾಸ ಸಾಗರ ಡ್ಯಾಮ್ ಮೇಲ್ಗಡೆ ಹೋಗ್ತಾ ಇದ್ದೀವಿ. ರಿಕ್ವೆಸ್ಟ್ ಮಾಡಿ ಬಿಡಿಸ್ಕೊಂಡಿದ್ದೀವಿ. ಇದು ಹೊಸದುರ್ಗ ಹತ್ರ ಇದೆ. ನಾವು ಹಿರಿಯೂರು ಮತ್ತು ಹೊಸದುರ್ಗ ಮಿಡಲಲ್ಲಿದೆ. ಸೊ ಇವಾಗ ಮೇಲ್ಗಡೆಯಿಂದ ಬಂದಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಇದು ಮೇಲ್ಗಡೆ ವ್ಯೂ ನೋಡಿದ್ರೆ ಕಂಪ್ಲೀಟು ಡ್ರೋನ್ ಶಾಟಲ್ಲಿ ನೋಡಿದ್ರೆ ಕಂಪ್ಲೀಟ್ ಇಂಡಿಯಾ ಮ್ಯಾಪ್ ಥರ ಕಾಣಿಸುತ್ತೆ. ಬಟ್ ಇವಾಗ ಅದನ್ನು ತೋರ್ಸೋಕ್ಕಾಗ್ತಾಯಿಲ್ಲ. ಇನ್ನು ಮುಂದೆ ಹೋದರೆ ಡ್ಯಾಮ್ ಕಾಣಿಸುತ್ತೆ. ಬನ್ನಿ, ಮುಂದೆ ಹೋದರೆ ಡ್ಯಾಮ್ಸ್ ಕಾಣಿಸುತ್ತೆ. ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆನೂ ಮಾಡಿದ್ದಾರೆ. ಸಣ್ಣ ಓಕೆ, ಬೋಟಿಂಗ್ ಕೂಡ ಇದೆ. ಪರ್ ಪರ್ಸನ್ನು 150. ಇದು ಎಂಟ್ರಿ. ಮೇಲ್ಗಡೆಯಿಂದ ಎಂಟ್ರಿ ಬಂದು ನೆಕ್ಸ್ಟು ಅದೇ ಡ್ಯಾಮು ಕಾಣಿಸ್ತಾ ಇದೆ ನೋಡಿ. ಡ್ಯಾಮ್ ಹತ್ರ ಹೋಗೋಣ ಬನ್ನಿ. ಓ, ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಆ ಕಡೆ. ಹಾಂ, ಚೆನ್ನಾಗಿದೆ ಸ್ಪಾಟು, ಒಳ್ಳೆ ಸ್ಪಾಟು. ಆ ಕಡೆಯಿಂದ ಎಂಟ್ರಿನೂ ಇದೆ, ಆ ಕಡೆಯಿಂದ ಬರೋದಕ್ಕೆ ಬಿಡಲಿಲ್ಲ ಡ್ಯಾಮ್ ಮೇಲ್ಗಡೆಗೆ. VIPs ಆದರೆ ಬಿಡ್ತಾರೆ, ನಮಗೆಲ್ಲ ಯಾರು ಬಿಡ್ತಾರೆ. ಹಾಂ, ಓ ಇಲ್ಲಿ ನೋಡಿ, ಇದೆ ಡ್ಯಾಮ್ ವ್ಯೂ ಇದು. ಈ ಕಡೆಯಿಂದ ಡ್ಯಾಮು, ಆ ಕಡೆ ಟೆಂಪಲ್ ಇದೆ ಒಂದು. ಅದೇ ಅಲ್ಲಿಂದ ಆ ರೋಡಿಂದ ಬಂದಿದ್ದು. ಮೇಲ್ಗಡೆ ಬಂದು ಈ ಕಡೆ ಸ್ಟೆಪ್ಸ್ ಇದೆ, ಸ್ಟೆಪ್ಸಲ್ಲಿ ಬಂದು ಈ ಕಡೆ ಬರ್ಬೋದು. ಸೂಪರ್. ಬನ್ನಿ ಕಡೆ ಹೋಗೋದ. ಓ, ಇದೇ ಲಾಸ್ಟ್ ಎಂಟ್ರಿ, ಹೊರಗಡೆ ಮೇಲ್ಗಡೆ ಬಿಡಲ್ಲ. ಹ್ಞೂ, ಡ್ಯಾಮಿನ ಮೇಲ್ಗಡೆ ಹೋಗೋಕ್ಕಾಗಲ್ಲ, ಇಲ್ಲೇ ಲಾಸ್ಟ್ ಎಂಟ್ರಿ. ಓ, ಇಲ್ಲಿ ಕೆಳಗಡೆ ಇಲ್ಲಿ ಹೋಗ್ಬೋದು. ಓ, ಈ ಕಡೆಯಿಂದನೂ ಬರ್ಬೋದು ಜನ.
ಎಷ್ಟು ಸರ್ ಇದು?
Sir 100 only.
100. ಇದರಿಂದ ಮುಂದ್ಗಡೆ ಹೋಗೋದಕ್ಕೆ ಬಿಡಲ್ಲ, ಇದೆ ಲಾಸ್ಟ್.
ಫೋಟೋ.
ಹೌದಾ?
ಒಂದು ನಂಗೆ ತೆಗೀರಿ, ಹಿಂದೆ ತಿರುಗ್ತೀನಿ, ಫ್ರಂಟ್ ಆರು ಬಿಡು.
Side side
Side side.
ಆಯಿತು. ನಮಸ್ಕಾರ ಫ್ರೆಂಡ್ಸ್, ನಾವು ವಾಣಿವಿಲಾಸ ಸಾಗರ ಡ್ಯಾಮ್ ಮೇಲ್ಗಡೆ ಹೋಗ್ತಾ ಇದ್ದೀವಿ. ರಿಕ್ವೆಸ್ಟ್ ಮಾಡಿ ಬಿಡಿಸ್ಕೊಂಡಿದ್ದೀವಿ, ಯಾರನ್ನೂ ಬಿಡಲ್ಲ. ನಾವು ರಿಕ್ವೆಸ್ಟಕ್ಕೋಸ್ಕರನೇ ಇದನ್ನು ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಬಿಡಿ, ನಾವೊಂದು ವೀಡಿಯೋ ಮಾಡ್ತೀವಿ ಅಂತ ಹೇಳಿ ಬಂದಿದ್ದೀವಿ. ಮೇಲ್ಗಡೆ ಡ್ಯಾಮ್ ಮೇಲ್ಗಡೆನೆ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಕಂಪ್ಲೀಟು ಡ್ಯಾಮ್ದು ವ್ಯೂ. ಡ್ಯಾಮ್ ಮೇಲ್ಗಡೆ ಹೋಗ್ತಾ ಇದ್ದೀವಿ ಈಗ. ಯಾರನ್ನೂ ಕೂಡ ಹಾಂ ನೋಡಿ, ಸೂಪರ್ ಆಗಿದೆ ವ್ಯೂ. ಇದಿಲ್ಲ, ಇಲ್ಲ ಲಾಸ್ಟು. ಅವ್ರು ಕೇಳ್ತಾ ಇದ್ದಾರೆ ಮುಂದೆ ಹೋಗಬೇಡಿ ಅಂತ. ನಾನು ಇದನ್ನು ತೋರ್ಸೋಕ್ಕೋಸ್ಕರ ಇಲ್ಲ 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 ಲಾಸ್ಟು, ಹಾಂ ಇಲ್ಲೇ ಬರ್ತೀನಿ ನೋಡಿ. ಅವ್ರು ಮುಂದೆ ಹೋಗಬೇಡಿ ಹೋಗಬೇಡಿ ಅಂತ ಇದ್ದಾರೆ. ನಾವು ಇದನ್ನು ನೋಡಿಕೊಂಡು ಹೋಗೋಣ. ನೋಡಿ, ಈ ಕಡೆ ನಮ್ಮ ಬಿಟ್ಟ ತಕ್ಷಣ ಸ್ವಲ್ಪ ಜನನ ಬಿಟ್ಟರು. ನಮ್ಮನ್ನು ಮಾತ್ರ ಯಾಕೆ ಬಿಡ್ತೀರಾ ಅಂತ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ ಅಂತ ಬಿಟ್ಟು ಬರ್ತಾಯಿದ್ದೀವಿ. ಸರ್ ನೋಡಿ,
ನೋಡಿ, photographer, next future photographer photo ತೆಗಿತಾ ಇದ್ದಾರೆ ಕಪಲ್ಸ್ದು. ಇವ್ರದ್ದು ನೆಕ್ಸ್ಟ್ ಮಂತ್ ಮ್ಯಾರೇಜ್ ಇದೆ. ಹಾಯ್.
ಇಲ್ಲಿ ನೋಡಿ, ಇಲ್ಲಿ
ಇವರು ಹುಡುಗ ಅವ್ರ ಫ್ರೆಂಡು ಸ್ಯಾಂಡಿ ಅಂತ.
ಕೊನೆವರೆಗೂ ಸಿಂಗಲ್ ಆಗಿ ಇರ್ತಾರೆ.
ಮದ್ವೆ ಆಗಲ್ವಂತೆ ಇವರು, ಸಿಂಗಲ್ ಆಗಿ ಇರ್ತಾರಂತೆ. Single Sandy.
Single Sandy. Total 140 feet ಇರೋದು, ಇವಾಗ 121 ಫೀಟ್ ನೀರಿದೆ, ನೋಡ್ತಿರ್ಬೋದು.
ಕಂಪ್ಲೀಟ್ ಮೇಲ್ಗಡೆಯಿಂದ ವ್ಯೂ ಅಲ್ಲಿವರೆಗೂ ಹೋಗಿದ್ವು.